ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ. ಚಾಮರಾಜನಗರ ಜಿಲ್ಲಾ ಬಿಜೆಪಿ ರೈತ ಮೋರ್ಚಾ ವಿಭಾಗದ ಅಧ್ಯಕ್ಷರಾದಂತಹ ಎನ್ರಿಚ್ ಮಹಾದೇವಸ್ವಾಮಿ HS Heggavadipura ಹಾಗೂ PLD bank ನಿರ್ದೇಶಕರು, PLD bank ಅಧ್ಯಕ್ಷರು ಆಗಿರುವಂತಹ HS Mahadevaswamy ಅವರು ಚಾಮರಾಜನಗರ ನಗರಸಭೆ ಅಧ್ಯಕ್ಷರಾದಂತಹ ಸುರೇಶ್ ಅವರನ್ನು ಮತ್ತು ಉಪಾಧ್ಯಕ್ಷರಾದಂತಹ ಮಮತಾ ಬಾಲಸುಬ್ರಹ್ಮಣ್ಯ ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡಿದರು. ಅವರ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಉತ್ತಮ ಕಾರ್ಯನಿರ್ವಹಣೆ ಮಾಡಲಿ ಮತ್ತು ಅವರು ನಗರಸಭಾ ಆಡಳಿತ ಮತ್ತು ನಗರಾಡಳಿತ ಪ್ರದೇಶದ ಜನರಿಗೆ ಉತ್ತಮ ಸೇವೆಯನ್ನು ಕಲ್ಪಿಸಲಿ ಎಂಬುದನ್ನು ಶುಭ ಹಾರೈಸುವುದರ ಜೊತೆಗೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಮತ್ತು ವಿಜಯದಶಮಿ ಮತ್ತು ಆಯುಧ ಪೂಜೆ ಶುಭಾಶಯಗಳನ್ನು ತಿಳಿಸಿದರು. ಬನ್ನಿ, ಅವರು ಏನು ಮಾತಾಡಿದ್ದಾರೆ.
ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ, ಒಂದು ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷನಾಗಿ, PLD bank ಅಧ್ಯಕ್ಷನಾಗಿ ನನಗೆ ಅತೀವವಾದ ಸಂತೋಷ ಆಗ್ತಾ ಇದೆ. ಚಾಮರಾಜನಗರ ಜಿಲ್ಲೆಯ ಒಂದು ನಗರಾಡಳಿತ ಪ್ರದೇಶ, ಕೇಂದ್ರ ಸ್ಥಾನ ಚಾಮರಾಜನಗರ ಟೌನ್. ಆ ಟೌನ್ಗೆ ನಮ್ಮ ಪಕ್ಷದ ಅಧ್ಯಕ್ಷರು ಸ್ನೇಹಿತರಾದಂತಹ ಸುರೇಶ್ ರಾಮಸಮುದ್ರ ಮತ್ತೆ ನಮ್ಮ ಮತ್ತೊಬ್ಬ ಸ್ನೇಹಿತರಾದಂತಹ ಭಾಜಪದ ಹಳೆಯ ಕಾರ್ಯಕರ್ತರಾದಂತಹ ಬಾಲಸುಬ್ರಹ್ಮಣ್ಯ ಅವರ ಶ್ರೀಮತಿ ಅವರು ಉಪಾಧ್ಯಕ್ಷರಾಗಿ, ಸುರೇಶ್ ಅವರು ಅಧ್ಯಕ್ಷರಾಗಿ ಅಭೂತಪೂರ್ವ ಬೆಂಬಲ ಅಂತಂದ್ರೆ ತಪ್ಪಾಗ್ಲಾರ್ದು. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರ ಬೆಂಬಲವನ್ನು, 30 ಸದಸ್ಯರ ಬೆಂಬಲವನ್ನು ಗಳಿಸಿ ಇವತ್ತು ನಗರಸಭೆಯ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಮೊದಲಿಗೆ ನಾನು ಅವರಿಗೆ ಭಾಜಪದ ಸಾಮಾನ್ಯ ಕಾರ್ಯಕರ್ತನಾಗಿ ಶುಭಾಶಯಗಳನ್ನ ಕೋರ್ತೀನಿ. ಜೊತೆಗೆ ಅವ್ರ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಇದೆ. ನಗರಾಡಳಿತ ಪ್ರದೇಶದ ಒಳಗಡೆ ಒಂದು ಸ್ವಚ್ಛತೆಯ ಕೊರತೆ ಇದೆ ಅಂತಕ್ಕಂಥದ್ದು ಈಗಾಗಲೇ ಮೇಲ್ನೋಟಕ್ಕೆ ಜನರು ಮಾತನಾಡ್ತಾ ಇದ್ದಾರೆ. ಶುದ್ಧ ಕುಡಿಯುವ ನೀರನ್ನ ಸರಬರಾಜು ಮಾಡ್ತಕ್ಕಂತಹ ಸವಾಲಿದೆ ಅವ್ರ ಮೇಲೆ. ನಗರದೊಳಗಡೆ ಶಾಂತಿ ಸೌಹಾರ್ದತೆಯನ್ನ ಕಾಪಾಡ್ತಕ್ಕಂತಹ ಒಂದು ಬಹುಮುಖ್ಯವಾದ ಜವಾಬ್ದಾರಿ ಪ್ರಥಮ ಪ್ರಜೆಯಾದ ಸುರೇಶ್ ಅವರ ಮೇಲೆ, ದ್ವಿತೀಯ ಸದಸ್ಯರ ಮೇಲೆ ಇದೆ. ಒಟ್ಟಾರೆ ನಗರಸಭೆಯ ಆಡಳಿತವನ್ನ ಸುಗಮವಾಗಿ ಸಾಗುವಂತಹ ಶಕ್ತಿಯನ್ನ ಬಸವಾದಿ ಶರಣರವರಿಗೆ ನೀಡಲಿ ಅಂತೇಳಿ ನಾನು ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ನನ್ನ ಹೆಸರು ಮಮತಾ ಬಾಲಸುಬ್ರಹ್ಮಣ್ಯ ಅಂತ. ನಾಡಿದ್ದು ವಿಜಯದಶಮಿ ಸ್ಟಾರ್ಟ್ ಆಗುತ್ತೆ. ಎಲ್ರಿಗೂ ವಿಜಯದಶಮಿಯ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ನಾನು ಇವಾಗ ನಗರಸಭೆ ಉಪಾಧ್ಯಕ್ಷ ಆಗಿದ್ದೀನಿ. ಅದಕ್ಕೆ ಮೂಲ ಕಾರಣ ನಮ್ಮನೆಯವರು. ಅವರು 16 ವರ್ಷದಿಂದನೂ ಸಂಘ RSS ಅಂತ ಬಂದವರು. ಅವಾಗಿಂದ ಇವಾಗನವರೆಗೂ ಅವರು BJPಲಿ ಸಂಘದಲ್ಲಿ ಕೆಲಸ ಮಾಡ್ಕೊಂಡೇ ಬಂದಿದ್ದಾರೆ. ನನಗೆ ಈ ಉಪಾಧ್ಯಕ್ಷ ಸ್ಥಾನ ಸಿಕ್ಕಿರೋದು, ಅಧ್ಯಕ್ಷ ಸ್ಥಾನ ಸಿಕ್ಕಿರೋದು ನಮ್ಮವ್ರಿಗೆ, BJPಗೆ ಆಗಿದೆ. ಈಗ ಕೊಳ್ಳೇಗಾಲದಲ್ಲೂ ಹೋಯ್ತು, ಮತ್ತೆ ಗುಂಡ್ಲುಪೇಟೆ, ಕೊಳ್ಳೇಗಾಲ ಎಲ್ಲೂ ಎಲ್ಲೂ ಎಲ್ಲರೂ ಎಲ್ಲ ಕಾಂಗ್ರೆಸ್ಸೇ ಬಂತು. ಈ ಕಾಂಗ್ರೆಸ್ ಭದ್ರಕೋಟೆ ಅಂತ ಆದಂತಹ ಈ ಚಾಮರಾಜನಗರದಲ್ಲಿ ನಾವು ಅಧಿಕಾರ ತಗೊಂಡಿರೋದು ನಮಗೆ ಒಂದು ತುಂಬಾ ಹೆಮ್ಮೆ ವಿಷಯ ಆಗತ್ತೆ. ಇದಕ್ಕೆಲ್ಲ ಸಹಕರಿಸಿದಂತ ನಮ್ಮ 15 ಜನ ಕೌನ್ಸಿಲರ್ಸ್, ನಾವು 15 ಜನ ಗೆದ್ದಿದ್ದೀವಿ ಬಿಜೆಪಿಯಲ್ಲಿ. ಮತ್ತೆ ಎಲ್ಲ 31 ಜನ ಸದಸ್ಯರ ಸಪೋರ್ಟು ನಮ್ಗಿತ್ತು. ಇತ್ತು ಅಂತಂದ್ರೆ ನಾವು 15 ಜನ ಸಪೋರ್ಟ್ ತಗೊಂಡು ನಾವು ಗೆದ್ದಿದ್ದೀವಿ. ಹಾಗಾಗಿ ನಾವು ಗೆದ್ದ ಮೇಲೆ ನಾವೆಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ನಾವು ಕೆಲಸ ಮಾಡ್ತೀವಿ. ನಮಗೆ ಸಿಕ್ಕಿರೋದು 14 ತಿಂಗಳ ಅವಧಿ ಮಾತ್ರ. 14 ತಿಂಗಳ ಅವಧಿಲಿ ನಾವು ಏನು ಸ್ವಚ್ಛತೆ ಕಾರ್ಯಕ್ರಮ ಇರ್ಬೋದು, ಮತ್ತೆ ಯಾವುದೇ ಒಂದು ನೀರಿನ ಸಮಸ್ಯೆ ಇರ್ಬೋದು, ಎಷ್ಟಾಗತ್ತೆ ಮ್ಯಾಕ್ಸಿಮಮ್ ನಾವು ಅದನ್ನ ರೆಡಿ ಮಾಡ್ತೀವಿ. ಅಧಿಕಾರಿಗಳ ಜೊತೆನೂ ಮಾತಾಡಿದೀವಿ. ಮತ್ತೆ ಒಂದು ಖಾತೆ ವಿಷಯ ಆಗ್ಬೋದು, ಯಾವುದೇ ಆಗಲಿ ಕರೆಕ್ಟಾಗಿರೋವಂಥದ್ದು ಬಂದಿದ್ದನ್ನ ಫಸ್ಟ್ ರೆಡಿ ಮಾಡಿ ಅಂತಲೂ ಹೇಳಿದೀವಿ ನಾವು. ಅಕ್ರಮ ಇರೋದು ಬೇಡ, ಕರೆಕ್ಟಾಗಿರೋವಂಥದ್ದು ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿರೋವಂಥದ್ದನ್ನು ಖಾತೆನೂ ರೆಡಿ ಮಾಡಿ ಅಂತ ನಾವು ಹೇಳಿದೀವಿ. ನಮ್ಮ ಪಕ್ಷದ ಮುಖಂಡರೆಲ್ಲ ಎಲ್ಲರಿಗೂ ನಮ್ಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ತಮ್ಮೆಲ್ಲರ ಹಾರೈಕೆ ಆಶೀರ್ವಾದ ಹಾಗೆ ಇರಲಿ ಅಂತ ನಾವು ಕೇಳ್ತೀವಿ. ಧನ್ಯವಾದಗಳು.
ಚಾಮರಾಜನಗರ ನಗರಸಭೆ ಅಧ್ಯಕ್ಷರಾಗಿ ಸುರೇಶ್ ಅವರು ಮತ್ತು ಶ್ರೀಮತಿ ಮಮತಾ ಬಾಲಸುಬ್ರಹ್ಮಣ್ಯ ಅವರು ಉಪಾಧ್ಯಕ್ಷರಾಗಿ ಆಯ್ಕೆ ಆದ ಮೇಲೆ ಬಹಳಷ್ಟು ಜನ 20 ದಿನಗಳಿಂದ ಅವರಿಗೆ ಶುಭ ಹಾರೈಸ್ತಾನೆ ಇದ್ದಾರೆ. ಹಾಗಾಗಿ ಸುರೇಶ್ ಅವ್ರನ್ನ ಜಿಲ್ಲಾ ಬಸವ ಕೇಂದ್ರ ಅಧ್ಯಕ್ಷರು ಚಾಮರಾಜನಗರ ಜಿಲ್ಲೆ ಮತ್ತು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಕೇಂದ್ರ ಸಮಿತಿ ಸದಸ್ಯರು ಮತ್ತು ಜಿಲ್ಲಾ ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷರು ಆಗಿದ್ದಂಥ PLD bank ಅಧ್ಯಕ್ಷ ಅಂತ ಹೆಗ್ಗೋಡಿಪುರ HS Mahadevaswamy ಅವರವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಖುದ್ದಾಗಿ ಭೇಟಿ ನೀಡಿ ಬನ್ನಿ ಅವ್ರ ಸ್ನೇಹಿತರ ಜೊತೆ ಮಾತಾಡಿ. ಸರ್, ನಿಮಗೆ ಕಂಗ್ರ್ಯಾಚುಲೇಷನ್ ಸರ್.
Thank you.
ಮೊದಲನೇ ಬಾರಿ ತಾವು ಅಧ್ಯಕ್ಷರಾಗಿದ್ದೀರಿ ಚಾಮರಾಜನಗರ ನಗರಸಭಾ ಅಧ್ಯಕ್ಷರಾಗಿ. ಈ ಅಧ್ಯಕ್ಷರಾಗೋದಕ್ಕೆ ತಮಗೆ ಪ್ರೇರಣೆ ಮತ್ತು ನೆರವು ಮತ್ತು ಸಹಾಯಗಳು ಹೇಗೆ ಸಿಕ್ತು ಸರ್? ಮತ್ತು ಇದಕ್ಕೆ ಕಾರಣಕರ್ತರುಗಳು ಯಾರು ಸರ್? ಯಾರ್ಯಾರು ಕೃತಜ್ಞತೆ ಹೇಳ್ತೀರಿ ಸರ್?
ನಾನು ಮೊದಲನೇದಾಗಿ ಮೊದಲನೇ ಸಾರಿ ನಗರಸಭಾ ಸದಸ್ಯನಾಗಿ ಇಲ್ಲಿ 2.5 3.5 ವರ್ಷ ಕೆಲಸ ಮಾಡಿದ್ದೆ. ನನ್ನ ನಗರಸಭಾ ಸದಸ್ಯರ ಜೊತೆಗೆ ನಾನು ಇದ್ದಂಥ ಬಾಂಧವ್ಯ, ಪ್ರೀತಿ ಮತ್ತು ನನ್ನ ನಡತೆ ನನ್ನನ್ನು ಈ ಸ್ಥಾನಕ್ಕೆ ಕರ್ಕೊಂಡ್ಬಂದಿದೆ. ಅದೇ ರೀತಿ ನನ್ನ ಪಾರ್ಟಿಯ 14 ಜನ ನಗರಸಭಾ ಸದಸ್ಯರು ಹಾಗೂ ನನ್ನ ಮಿತ್ರ ವೃಂದದವರು, ನನ್ನ ನಗರಸಭಾ ಸದಸ್ಯರಾದಂಥ ನನ್ನ ಪ್ರೀತಿಯ ಮಿತ್ರರು ನನಗೆ ಈ ಸ್ಥಾನಕ್ಕೆ ಕೂರೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಸಮಯದಲ್ಲಿ ನಾನು ಎಲ್ಲ ನಗರಸಭಾದ ಸದಸ್ಯರಿಗೂ 30 ಜನಕ್ಕೂ ನಾನು ಕೃತಜ್ಞತೆಯನ್ನು ಹೇಳ್ತೀನಿ. ಅದರಲ್ಲೆಲ್ಲ 30 ಜನರ ಶ್ರಮನೂ ಇದೆ. ಹಾಗಾಗಿ ಅವ್ರಿಗೆಲ್ಲರೂ ನಾನು ಮೊದಲನೇ ಕೃತಜ್ಞತೆ ಹೇಳ್ತೀನಿ. ಎರಡನೇದಾಗಿ ಚಾಮರಾಜನಗರ ಮತ್ತು ರಾಮಸಮುದ್ರ ಜನತೆ ನನ್ನ ಮೇಲೆ ಇಟ್ಟಿದ್ದಂಥ ಪ್ರೀತಿ, ವಿಶ್ವಾಸ, ನಂಬಿಕೆ ನನ್ನನ್ನು ಈ ಸ್ಥಾನಕ್ಕೆ ಕೂರಿಸಿದೆ. ಆ ಜನಗಳಿಗೂ ನಾನು ನನ್ನ ಕೃತಜ್ಞತಾಪೂರ್ವಕವಾದ ಅಭಿನಂದನೆ, ಕೃತಜ್ಞತೆಯನ್ನು ನಾನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ.
ಇಷ್ಟಪಡ್ತೀನಿ.
ಓಕೆ ಸರ್, ಇಲ್ಲಿ ಪ್ರಾಮಾಣಿಕ ಸಮಸ್ಯೆಗಳೇನು ಸರ್ ಚಾಮರಾಜನಗರ ನಗರಸಭಾ ವ್ಯಾಪ್ತಿಯಲ್ಲಿ ನಿಮಗೆ ಕಂಡಿರೋಂಥ ಸಮಸ್ಯೆಗಳೇನು ಸರ್?
ಈಗಲೇ ಪ್ರಾಮಾಣಿಕ ಸಮಸ್ಯೆ ಒಂದು ಮೊದಲನೇದಾಗಿ ಸ್ವಚ್ಛತೆ. ಸ್ವಚ್ಛತೆ ಅಂತ ತುಂಬ ಚೆನ್ನಾಗಿಲ್ಲ. ಈಗ ನಾನು ಬಂದು ಫಸ್ಟು ಮೊದಲನೇ ದಿನನೇ ಸ್ವಚ್ಛತೆ ಬಗ್ಗೆ ನಾನು ಎಲ್ಲ ಅಧಿಕಾರಿಗಳಿಗೆ ನನ್ನ ಸಭೆ ಕರೆದು ನೇರವಾಗಿ ಅವ್ರಿಗೆ ಹೇಳಿದ್ದೀನಿ ಸ್ವಚ್ಛತೆ ಆಗಬೇಕು ಅಂತ. ಆಮೇಲೆ ಕೆಲವೊಂದು ಸ್ವಚ್ಛತೆಗೆ ಆಟೋ ಕೊರತೆ ಇದೆ. ಒಂದು 5 ಆಟೋ ಬಂದಿದೆ ಹೊಸದು. ಅದಕ್ಕೆ ಸಿಬ್ಬಂದಿನೂ ನಾವು 5 ಸಿಬ್ಬಂದಿನ ತಗೊಳ್ಳೋಕ್ಕೆ ರೆಡಿ ಮಾಡಿದ್ವಿ. ಮೊದಲನೇದಾಗಿ ನಾನು ಚಾಮರಾಜನಗರ ಸ್ವಚ್ಛತೆ ಬಗ್ಗೆ ಆದ್ಯತೆ ಕೊಟ್ಟಿದ್ದೀನಿ. ಅದರ ಬಗ್ಗೆ ನಡೀತಾನೆ ಇದೆ. ಈಗ ನಮ್ಮ ಸಿಬ್ಬಂದಿ ವರ್ಗದವರು ಎಲ್ಲರೂ ಮಾಡ್ತಾ ಇದ್ದಾರೆ. ಮೊದಲಿಗಿಂತ ಒಂದು 20% ನಮ್ಮಲ್ಲಿ ಸ್ವಚ್ಛತೆ ಈಗ ನಡೀತಾ ಇದೆ. ಇನ್ನೊಂದು 20ರಿಂದ 25% ಸ್ವಚ್ಛತೆ ಕಾರ್ಯಕ್ರಮ ನಾವು ಕಾರ್ಯಕ್ರಮಗಳು ಹಮ್ಮಿಕೊಂಡು ಅದನ್ನು ಸರಿಪಡಿಸ್ತೀವಿ ಮುಂದಿನ ದಿನದಲ್ಲಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಮತ್ತು ಆಡಳಿತ ಯಂತ್ರಗಳನ್ನು ಹಿಂದಿಗೂ ಈಗಲೂ ಹಿಂದೆ ಹೇಗಿತ್ತೋ ಗೊತ್ತಿಲ್ಲ, ಆದರೆ ಈಗ ಆಡಳಿತ ಯಂತ್ರ ಚುರುಕು ಮಾಡಿದಿರಾ ಸರ್? ಅಧಿಕಾರಿಗಳದ್ದು ಕೆಲಸ ಕಾರ್ಯಗಳು ಮತ್ತು ನಿರ್ವಹಣೆಗಳು ಹೇಗೆ ನಡೀತದೆ?
ಆಡಳಿತ ಚುರುಕಿನಲ್ಲಿದೆ, ಆದರೂ ಸಹ ನಮಗೆ ಸಿಬ್ಬಂದಿ ಕೊರತೆ ಇದೆ. ನಮಗೆ ಬೇಕಾದಷ್ಟು ಸಿಬ್ಬಂದಿ ಇಲ್ಲ. ಟೋಟಲಿ ನಮಗೆ ಎಷ್ಟು ಸಿಬ್ಬಂದಿ ಬೇಕಾಗಿ ಅದರಲ್ಲಿ ಒಂದು 40% ಮಾತ್ರ ನಮ್ಮಲ್ಲಿ. ನಿನ್ನೆ ಅದನ್ನು ಜಿಲ್ಲಾಧಿಕಾರಿ ಅವ್ರ ಜೊತೆ ಮಾತಾಡಿದ್ದೀನಿ. ಕೆಲವು ನುರಿತ ಸಿಬ್ಬಂದಿ ವರ್ಗದವ್ರು ನಮ್ಮಲ್ಲಿ ಕಮ್ಮಿ ಇದ್ದಾರೆ. ಖಾತೆ ಸೆಕ್ಷನಲ್ಲಿ ಮತ್ತು ಸ್ವಚ್ಛತೆ ಇದರಲ್ಲಿ ಸ್ವಲ್ಪ ನುರಿತ ಅಧಿಕಾರಿ ವರ್ಗದವ್ರು ಇಲ್ಲ. ನಿನ್ನೆ ನಾನು DC madam ಅವ್ರ ಗಮನಕ್ಕೆ ತಂದಿದ್ದೀನಿ. ಈ ವಾರದಲ್ಲಿ ಅವರು ಮೀಟಿಂಗ್ ಕರೆದೆಲ್ಲ ಸರಿಪಡಿಸೋಣ ಅಂತ ನಮಗೆ ಭರವಸೆ ಕೊಟ್ಟಿದ್ದಾರೆ. ನಮಗೆ DC madam ಅವರು ತುಂಬ ಎಲ್ಲ ರೀತಿಯಲ್ಲಿ ಹೆಚ್ಚಿನ ಸಹಕಾರ ನೀಡಿ ನಮ್ಮ ಸ್ವಚ್ಛತೆ ಬಗ್ಗೆ ಅವರು ತುಂಬ ಖುಷಿ, ಆ ಕಾರ್ಯಕ್ರಮಕ್ಕೆ ಖುಷಿಪಟ್ಟು ಮುಂದಿನ ದಿನದಲ್ಲಿ ಅವ್ರು ನಮಗೆ ನೆರವು ನೀಡ್ತೀವಿ ಅಂತ ಹೇಳಿದ್ದಾರೆ. ಸರ್ಕಾರಕ್ಕೂ ಬರೆದು ಏನೇನು ಬೇಕು ನಮಗೆ ಅದನ್ನು ಸರಿಪಡಿಸಿ ಕೊಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಅವ್ರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಅವ್ರು ನಮ್ಮ ಕುಂದುಕೊರತೆಗೆ ಸ್ಪಂದಿಸ್ತಾ ಇದ್ದಾರೆ. ಹಾಗಾಗಿ ಒಳ್ಳೆ ಅಧಿಕಾರಿ ಇದ್ದಾರೆ, ಮಾಡ್ಕೊಡ್ತಾರೆ.
ಓಕೆ ಸರ್, ಧನ್ಯವಾದಗಳು ಸರ್ ನನ್ನ ಜೊತೆ ಮಾತಾಡೋದಕ್ಕೆ.
Thank you.
ಮೂಡಲಧ್ವನಿ ವಿಡಿಯೋಗಳನ್ನ ನೋಡಬೇಕು, ಇಷ್ಟಪಡಬೇಕು ಅಂತಂದರೆ ಒಮ್ಮೆ ಮಾತ್ರ ಬಟನ್ನ ಬೆಲ್ ಐಕಾನ್ ಬಟನ್. ಮತ್ತೊಂದು ಸುದ್ದಿಯೊಂದಿಗೆ ನಿಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀವಿ. ಅಲ್ಲಿವರೆಗೂ ಮೂಡಲಧ್ವನಿ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಲೈಕ್ ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರಿಗೂ ನಮ್ಮ ಹೃದಯಪೂರ್ವಕ ವಂದನೆಗಳು. ನಮಸ್ಕಾರ.